Hi hello friends, welcome back to my channel. So Saturday morning ಬೆಳಗ್ಗೆ ಬೇಗ ಎದ್ದು ಮೇಲೆ ಬಂದೆ. ನೋಡಿದ್ರೆ ಸೂರ್ಯ ಈಗ ತಾನೇ ಉದಯ ಆಗ್ತಿದ್ದಾವೆ. ನೋಡೋಕ್ಕೆ ತುಂಬ ಚೆನ್ನಾಗಿ ಅನ್ನಿಸ್ತಾ ಇದೆ. ಆದರೂ ಒಂದು ಸ್ವಲ್ಪ ಇಲ್ಲಿ ಚಳಿ ಆದಂಗೆ ಸ್ಮೋಕ್ ಸ್ಮೋಕಾಗಿ ಇದ್ದಂಗೆ ಕಾಣಿಸ್ತು ಹೊರಗಡೆ ಆಚೆ ಬಂದಿದ ತಕ್ಷಣ. ಸೊ ಈಗ ಬಿಸಿಲೆಲ್ಲ ಬರ್ತಾಯಿದೆ, ಚೆನ್ನಾಗಿದೆ. ಬಟ್ಟೆಗಳೆಲ್ಲ ನೆನ್ನೆ ಒಗ್ದಿರೋದು ಒಣಗಾಕಿದ್ವಿ. ಸೊ ಅದೆಲ್ಲ ಆರಿದೆಯಾ ಅಂತ ನೋಡಿದೆ. ಇಲ್ಲಿ ಅಷ್ಟು ಬೇಗ ಸ್ಟಾರ್ಟ್ ಆಗಿದೆ ನೋಡಿ ಸ್ಕೂಲು. ಸ್ಕೂಲ್ ಸ್ಟಾರ್ಟ್ ಆಗಿಲ್ಲ, ಬಟ್ ಅಲ್ಲಿ ಸ್ಟೂಡೆಂಟ್ಸ್ ಎಲ್ಲ ಕ್ಲೀನ್ ಮಾಡ್ತಾಯಿದ್ದಾರೆ. ಸೊ ನಮ್ಮ ಸ್ಕೂಲ್ ಮಕ್ಕಳೆಲ್ಲ ಎಷ್ಟು ಚೆನ್ನಾಗಿ ಬೇಗ ಎದ್ದು ಬಂದು ಕ್ಲೀನ್ ಮಾಡ್ತಾಯಿದ್ದಾರೆ. ಗೌರ್ಮೆಂಟ್ ಸ್ಕೂಲು ಪರವಾಗಿಲ್ಲ, ತುಂಬ ಚೆನ್ನಾಗಿ ಡೆವಲಪ್ ಆಗ್ತಾಯಿದೆ, ಖುಷಿಯಾಗುತ್ತೆ ನೋಡೋಕ್ಕೆ. ಇವತ್ತು ಮಾರ್ನಿಂಗ್ ಟಿಫನ್ನು ಪೊಂಗಲ್ಲು. ಸೊ ದೇವ್ರ ಪೂಜೆ ಮಾಡಿ ಈಗ ಪೊಂಗಲ್ಗೆ ರೆಡಿ ಮಾಡ್ಕೊತಾ ಇದ್ದೀವಿ. ಖಾರ ಪೊಂಗಲ್ಲು ನಾವು ಯಾವಾಗಲೂ ಮಾಡ್ತಾ ಇರ್ತೀವಿ, ದೇವಸ್ಥಾನದಲ್ಲಿ ಸಿಗುತ್ತಲ್ಲ ಆ ಥರನೇ ಮಾಡ್ತೀವಿ. ತುಂಬ ಇಷ್ಟ ಆಗುತ್ತೆ ನನಗಂತೂ. ಸೊ ಪೊಂಗಲ್ ರೆಡಿ ಆಯಿತು. ಇದಕ್ಕೆ ಕಾಂಬಿನೇಷನು ಖಾರ ಬೂಂದಿ ಸಖತ್ತಾಗೇ ಇರುತ್ತೆ ಅಂತ ಹೇಳ್ಬೋದು. ಸೊ ನನ್ನ ಹಸ್ಬೆಂಡ್ಗೆ ಹೇಳಿ ತರಿಸ್ಕೊಂಡೆ. ಈಗ ಪಾಪುಗೆ ಹಾಲು ಕಾಯಿಸ್ತಾ ಇದ್ದೀನಿ. ಸೊ 1 ಲೀಟ್ರ್ ಹಾಲು ತರ್ತೀವಿ ನಾವು, ಒಂದೊಂದು ಸರಿ ಇನ್ನೂ ಜಾಸ್ತಿ ತರ್ತೀವಿ. 1 ಲೀಟ್ರ್ ಹಾಲು, 1 ಲೀಟ್ರು ಮೊಸರು ತರ್ತೀವಿ ನಾವು ದಿನ. ಈಗ ನೋಡಿ 12 ಗಂಟೆಗೆ ಹಾಗೆ ನಾನು ಡ್ರೈ ಫ್ರೂಟ್ಸು ಮತ್ತು ಹಣ್ಣು ತಿಂತಾಯಿದ್ದೀನಿ. ಕಿತ್ತಳೆ ಹಣ್ಣು ಮತ್ತು ಖರ್ಜೂರ, ಪಿಸ್ತಾ ಇವೆಲ್ಲ ತಿಂತಾಯಿದ್ದೀನಿ. ಸೊ ತಿಂದು ಖಾಲಿ ಆಯಿತು. ಡ್ರೈ ಫ್ರೂಟ್ಸ್ ಎಲ್ಲ ತಿಂದರೆ ಚೆನ್ನಾಗಿರುತ್ತೆ ಡಯಟ್ಗೆ ಅಂತ ಅಂದ್ಬಿಟ್ಟು ಅದು ಇನ್ನೂ ಜಾಸ್ತಿ ತರಿಸ್ಕೊಬೇಕು ಅಂದ್ಕೊಂಡಿದ್ದೀನಿ. ಇವಾಗ ಮಧ್ಯಾಹ್ನಕ್ಕೆ ಫ್ರೈಡ್ ರೈಸ್ ಮಾಡೋಣ ಅಂತ ಡಿಸೈಡ್ ಆಗಿ ಫ್ರೈಡ್ ರೈಸ್ ಮಾಡ್ತಾಯಿದ್ದೀನಿ.
ಇನ್ನ ಬೇಕಾ? ಕೈ ಮೇಲೆಲ್ಲ ಗೀಚ್ಕೊಂಡಿರೋದು ನೋಡು, ಬೀಳುತ್ತೆ ಏಟ್ ನಿಂಗೆ. ಇನ್ನೊಂದ್ಸರಿ ಕೈ ಮೇಲೆ ಗೀಚ್ಕೊಂಡ್ರೆ.
ಈಗ ಫ್ರೈಡ್ ರೈಸ್ಗೆ ಎಲ್ಲ ತರಕಾರಿ ಹಚ್ಕೊಂಡಿದ್ದೀನಿ. ಹಸಿ ಬಟಾಣಿ ಇದ್ದಿದ್ರೆ ಚೆನ್ನಾಗಿರೋದು ಫ್ರೈಡ್ ರೈಸ್ಗೆ, ಅದು ಬಿಟ್ಟು ಇನ್ನೆಲ್ಲ ಇದೆ. ಈಗ ಹೇಗೆ ಮಾಡೋದು ಅಂತ ನಿಮಗೆ ತೋರಿಸ್ತೀನಿ ಬನ್ನಿ. ನಾನು ನನ್ನ ಹಸ್ಬೆಂಡು ಸೇರಿ ಇಬ್ಬರು ಮಾಡ್ತಾಯಿದ್ದೀವಿ. ಈಗ ನಾನು ಒಂದು ಬಾಣಲಿಗೆ ಎಣ್ಣೆ ಹಾಕ್ಕೊಂಡ್ವಿ. ಒಂದು 6-7 ಸ್ಪೂನ್ ಎಣ್ಣೆ ಹಾಕ್ಬೋದು. ಇದಾದಮೇಲೆ ಇದಕ್ಕೆ ಸಾಸಿವೆ ಅವಶ್ಯಕತೆ ಇಲ್ಲ, ಡೈರೆಕ್ಟಾಗಿ ಮೆಣಸಿನ್ಕಾಯಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಹಾಗೆ ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಫ್ರೈ ಮಾಡಿಕೊಂಡೆ. ಈಗ ಸಣ್ಣಕ್ಕೆ ಹಚ್ಚಿಟ್ಕೊಂಡಿರೋಂತಹ ಈರುಳ್ಳಿ, ಒಂದು ಈರುಳ್ಳಿನ ಹಚ್ಚಿಟ್ಕೊಂಡಿದ್ದೆ. ಸೊ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ನಾನು ನನ್ನ ಹಸ್ಬೆಂಡು ಇಬ್ಬರು ಸೇರಿ ಫ್ರೈಡ್ ರೈಸ್ ಮಾಡ್ತಿರೋದು. ಸೊ ವೀಡಿಯೋ ಮಾಡ್ಕೊಂಡು ಇಬ್ಬರು ಮಾಡ್ತಾಯಿದ್ದೀವಿ. ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಸ್ವಲ್ಪ ಹಾಕಬೇಕು. ಇದು ಹಾಕಿದ್ರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಇದಾದಮೇಲೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಫಸ್ಟೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ರೆ ಚೆನ್ನಾಗಿರಲ್ಲ. ಈರುಳ್ಳಿ ಎಲ್ಲ ಹಾಕಿದ್ಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಬೇಕು, ಆವಾಗ ಚೆನ್ನಾಗಿರುತ್ತೆ. ಈಗ ಸಣ್ಣಕ್ಕೆ ಹಚ್ಚಿಟ್ಕೊಂಡಿರೋಂಥ ಬೀನ್ಸ್ ಕೂಡ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು.
ತರಕಾರಿ ಎಲ್ಲ ಸಣ್ಣ ಸಣ್ಣಕ್ಕೆ ಹಚ್ಚಿಟ್ಕೊಂಡ್ರೆ ಫ್ರೈಡ್ ರೈಸ್ಗೆ ತುಂಬ ಚೆನ್ನಾಗಿರುತ್ತೆ. ಇದಾದಮೇಲೆ ಕ್ಯಾರೆಟು ಕೂಡ ಹಾಕ್ಕೊಂಡು ನೋಡಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಸೊ ಈ ಟೈಮಲ್ಲಿ ನಿಮ್ಮ ಹಸಿ ಬಟಾಣಿ ಇದ್ದರೆ ಹಸಿ ಬಟಾಣಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಸೊ ಹಸಿ ಬಟಾಣಿ ಖಾಲಿ ಆಗಿತ್ತು, ಸೊ ಅದಕ್ಕೆ ಹಾಕಿಲ್ಲ. ಈಗ ಒಂಚೂರು ಉಪ್ಪು, ತರಕಾರಿಗಳೆಲ್ಲ ಚೆನ್ನಾಗಿ ಬೇಯೋಕ್ಕೆ ಒಂಚೂರು ಉಪ್ಪು ಹಾಕ್ಕೊಂಡೆ. ಈಗ ನೋಡಿ ನಾನು ಕೋಸು ಚೆನ್ನಾಗಿ ಚಿಕ್ಕ ಚಿಕ್ಕದಾಗಿ ಹಚ್ಚಿಟ್ಕೊಂಡಿತ್ತು. ಸೊ ಅದನ್ನು ಹಾಕ್ಕೊಂಡು ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಸೊ ಫ್ರೈಡ್ ರೈಸಲ್ಲಿ ಏನಿಲ್ಲ, ಬರೀ ಮಿಕ್ಸ್ ಮಾಡೋದ್ರಲ್ಲೇ ಎಲ್ಲ ಇರುತ್ತೆ. ಇದಾದಮೇಲೆ ನಾನು ಉದ್ರುದ್ರಾಗಿ ಅನ್ನ ಕೂಡ ಮಾಡ್ಕೊಂಡಿದ್ದೆ. ಸೊ ಅನ್ನ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನಾನು ಕೆಲವು ಮಸಾಲಾನ ಆ್ಯಡ್ ಮಾಡ್ತಾಯಿದ್ದೀನಿ. ಗರಂ ಮಸಾಲ ಹಾಗೆ ಧನಿಯಾ ಪೌಡರು ಕೂಡ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಹಾಗೆ ಒಂದು ಸ್ವಲ್ಪ ಟೇಸ್ಟ್ಗೆ ಖಾರ ಇರಲಿ ಅಂತ ಅಂದಾಗ ನಾವು ಚಿಲ್ಲಿ ಪೌಡ್ರು ಕೂಡ ಹಾಕ್ಕೊಂಡು ಯೂಸ್ ಮಾಡ್ಬೋದು. ಇನ್ನು ಚಿಲ್ಲಿ ಸಾಸೆಲ್ಲ ಹಾಕೋದ್ರಿಂದ ಒಂದು ಸ್ವಲ್ಪ ಚಿಲ್ಲಿ ಪೌಡ್ರು ಸ್ವಲ್ಪ ಕಡಿಮೆನೇ ಹಾಕಿದ್ವಿ. ಈಗ ಅನ್ನನ ಫಸ್ಟು ಕಲಿಸ್ಕೊಳ್ಬೇಕು. ಆಮೇಲೆ ಅನ್ನನ ಉದ್ರುದ್ರಾಗಿ ಮಾಡಿಕೊಂಡು ಆಮೇಲೆ ಇದಕ್ಕೆ ಒಗ್ಗರಣೆಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಇವಾಗ ಒಂದೊಂದೇ ಸಾಸ್ ಹಾಕ್ಕೊತಾ ಇದ್ದೀವಿ. ಗ್ರೀನ್ ಚಿಲ್ಲಿ ಸಾಸನ್ನ ಹಾಕ್ತಾಯಿದ್ದೀವಿ. ಸೊ ನೋಡ್ಕೊಂಡು ಹಾಕಬೇಕು, ಯಾಕಂತಂದರೆ ನಾವು ಚಿಲ್ಲಿ ಪೌಡ್ರು ಹಾಕಿರೋದ್ರಿಂದ. ಅದಾದಮೇಲೆ ರೆಡ್ ಚಿಲ್ಲಿ ಹಾಕಿದ್ವಿ. ಆದಮೇಲೆ ಸೋಯಾ ಹಾಗೆ ವಿನೆಗರ್ ಇಷ್ಟು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ವಿ. ಸ್ವಲ್ಪ ಹಾಕಬೇಕು ವಿನೆಗರು, ಯಾಕಂತಂದರೆ ಅದು ಹುಳಿಗೆ. ಜಾಸ್ತಿ ಹಾಕಿದ್ರೆ ಎಂಟೈರ್ ಫ್ರೈಡ್ ರೈಸೇ ಹೊರ್ಟೋಗ್ಬಿಡುತ್ತೆ. ಆಮೇಲೆ ಸೋಯಾ ಕೂಡ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊತಾ ಇದ್ದೀವಿ. ಸೊ ಫ್ರೈಡ್ ರೈಸ್ ಏನಿಲ್ಲ, ಕಲಿಸ್ಕೊಳ್ಳೋದ್ರ ಮೇಲೆ ಡಿಪೆಂಡು. ನನ್ನ ಹಸ್ಬೆಂಡ್ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದಾರೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಬೇಕು. ಸೊ ಆವಾಗಲೇ ಒಂಚೂರು ಉಪ್ಪು ಹಾಕ್ಕೊಂಡಿದ್ದೆ, ವೆಜಿಟೇಬಲ್ಸ್ ಎಲ್ಲ ಬೇಯಲಿ ಅಂತ. ಅದು ನೋಡ್ಕೊಂಡು ಮತ್ತೆ ನಾನು ಉಪ್ಪು ಹಾಕ್ಕೊಂಡಿದ್ದೀನಿ. ಸೊ ಇಷ್ಟು ಮಾಡಿಕೊಂಡ್ರೆ ಫ್ರೈಡ್ ರೈಸು ಆಗುತ್ತೆ. ಟೊಮೊಟೊ ಸಾಸು ಕೂಡ ಹಾಕ್ಕೊಂಡ್ವಿ, ಅದು ಟೇಸ್ಟ್ ಇನ್ನೂ ಚೆನ್ನಾಗಿ ಬರಲಿ ಅಂತ ಅಂದ್ಬಿಟ್ಟು. ಹಾಗೆ ಕೊತ್ತಂಬರಿನ ಉದುರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ರೆ ಫ್ರೈಡ್ ರೈಸ್ ರೆಡಿ ಆಗೋಯ್ತು. ನಿಜವಾಗ್ಲೂ ಟೇಸ್ಟ್ ಮಾತ್ರ ಸಖತ್ತಾಗಿ ಬಂತು. ಕೋಸಿದ್ದಾಗ ಸಾಸುಗಳೆಲ್ಲ ಇದ್ದಾಗ ನಾವು ಮಾಡೋಂಥ ಫಸ್ಟ್ ಕೆಲಸ ಏನು ಅಂತಂದರೆ ಫ್ರೈಡ್ ರೈಸು. ತುಂಬ ಚೆನ್ನಾಗಿರುತ್ತೆ. ನೀವು ಈ ರೀತಿ ಮಾಡ್ಕೊತೀನಿ, ಹೇಗಿರುತ್ತೆ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಸೊ ಫ್ರೈಡ್ ರೈಸ್ ರೆಡಿ ಆಯಿತು ನೋಡಿ, ಹೀಗಿದೆ. ಸೊ ನಂದು ಲಂಚು ಕೂಡ ಆಯಿತು. ಇದಾದಮೇಲೆ 4 ಗಂಟೆ ಹಾಗೆ ನೆನ್ನೆ ಹಚ್ಚಿರೋ ಅನ್ನ ಹಾಗೆ ಇತ್ತು. ಸೊ ಅದನ್ನು ಪಾಪಕ್ಕೆ ತಿನ್ನು ಅಂತ ಹೇಳಿದ್ರೆ ತಿಂತಾ ಇಲ್ಲ. ಸೊ ನಾನೇ ತಿಂದೆ. ಅವಳಿಗೆ ಏನು ಅಂತಂದರೆ ನೆನ್ನೆ ಚೆನ್ನಾಗಿ ತಿಂದಳು, ಇವಾಗ ಅಸಲು ಮುಟ್ಕೊಂಡೇ ಇಲ್ಲ. ಸರಿ ಅಂತ ಅವಳಿಗೆ ಬೇರೆ ಏನಾದರೂ ತಿನ್ಸೋಣ ಅಂತ ಅಂದ್ಕೊಂಡೆ. ಸೊ ಇವತ್ತು ಜಾಸ್ತಿ ಯಾವುದೇ ರೀತಿ ಲಾಗ್ ಮಾಡೋಕ್ಕಾಗಲಿಲ್ಲ. ಪಾಪು ನೋಡಿಕೊಂಡು ಓದ್ಕೊಂಡಿದ್ದಿದ್ದೇ ಆಗೋಯ್ತು.
ಇಲ್ಲ ನೋಡ್ರಿ, ಇವಳು ಇಲ್ಲಿಂದ ಅಲ್ಲಿರೋ ಪಾಪಗೆ ಮಾತಾಡ್ತಾವಳೆ. ಅವಳು ನಮ್ಮನ ಹತ್ರ ಬಾ ಅಂತ ಅವಳು ಕರೀತಾ ಇದ್ದಾಳೆ, ಇವಳು ನಮ್ಮನ ಹತ್ರ ಬಾ ಅಂತ ಇವಳು ಕರೀತಾವಳೆ.
ನನ್ನ ಮನೆ ಬಾ.
ಅಂತೂ ಇಂತೂ ಕೃತಿಕ್ಷಾಗೆ ಒಬ್ಳು ಫ್ರೆಂಡ್ ಸಿಕ್ಕಿದ್ಲು ಮನೆ ಹತ್ರನೇ. ಸೊ ಆಮೇಲೆ ಅವ್ರ ಮನೆ ಹತ್ರ ಕರ್ಕೊಂಡೋಗಿದ್ದೆ, ಸ್ವಲ್ಪ ಹೊತ್ತು ಆಟ ಆಡಿದ್ರು. ಸೊ ಇಲ್ಲಿಗೆ ನಾನು ವ್ಲಾಗ್ ಎಂಡ್ ಮಾಡ್ತೀನಿ. ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ.